1 ರೂಪಾಯಿ ತಿನ್ನಂಗಲ್ಲ ಉಂಡಂಗಲ್ಲ, ಒಂದೇ ಸಲ ಕಳೆದ್ಬಿಟ್ಲೆ ಮುಂಡೆ. ಏನಪ್ಪ ಮಾಡೋದೀಗ? ಕೈಲಿ ಒಂದೇ 1 ರೂಪಾಯಿ ದುಡ್ಡಿಲ್ಲ. ಏನು ಮಾಡೋದು? ತಿನ್ನಕ್ಕೆ ಉಣ್ಣಕ್ಕೆ ಏನು ಮಾಡೋದು? ಯಾವ ಸಾಮಾನು ತರ್ನಿಲ್ಲ, ಏನೂ ತರ್ನಿಲ್ಲ. <laughs> ಹೋಯ್ತಲ್ಲಪ್ಪ 2 ಲಕ್ಷ ದುಡ್ಡು. ರೀ ರೀ.
ಏನು ಬಾಯಿ ಮುಚ್ಕ ಕೂತ್ಕೊಬಿಡು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗೇನು ಮಳ್ಳಿ ಹಂಗೆ ಗಿರ್ಸ್ತಾ ಕೂತಿದ್ಯಾ? ಇಷ್ಟು ಹೇಳ್ದೆ ಎಷ್ಟು ಹೇಳ್ದೆ ನಾನು ನಿನಗೆ, ಮನೇಲೆ ಮಡ್ಗು ಮನೇಲೆ ಮಡ್ಗು ಅಂತ. ಓ, ಮನೆ ಒಳಗೆ ಬಂದಾರಂತೆ ಕಳ್ಳರು. ಮನೇಲಿ ಯಾರು ಹೊಸಿ ಮಡಗಿದ್ರೆ ಅದಾರು ಉಳಿತಿತ್ತಾ? ಹ್ಞೂ, 1 ರೂಪಾಯಿ ಮಡಗ್ದಂಗೆ 2 ಲಕ್ಷ ದುಡ್ಡು ಹಿಡ್ಕೊ ಬಂದಿದ್ಯಲ್ಲ, ನಿನ್ಗೆ ಏನು ತಕ ಹೊಡಿಬೇಕು? ಥೂ, ಆ ಚಿನ್ನನೂ ಹಂಗೆ ಕಳ್ದೆ, ದುಡ್ಡು ಹಂಗೆ ಕಳ್ದೆ. ನಾ ಟಿವಿ ತಕೊಂಡು ಅದನ್ನೂ ಅಲ್ಲೇ ಬಿಟ್ಟು ಬಂದ್ಬಿಟ್ಟು. ಆ ಒಡವೆ ಮಾರಿ ದುಡ್ಡಲ್ಲಿ ಒಂದೇ 1 ರೂಪಾಯಿ ತಿಂದಿದ್ದಾವ್ ನಾವು. ಎಲ್ಲನೂ ಹಾಳು ಮಾಡಿ ಮಡಗ್ದೆ. ತಿನ್ನೋ ಅದೃಷ್ಟನೇ ಇಲ್ಲ ಬಿಡು ನಮಗೆ.
ರೀ, ಅದೇ ಮತ್ತೆ ಪಾಪ ನಾವು ರೋಜನ್ ಮಾಡ್ಬೇಕದ್ವಲ್ಲ, ಅದಕ್ಕೆ ದೇವ್ರು ಹೆಂಗೆ ಮಾಡಿರ್ಬೇಕು. 1 ರೂಪಾಯಿನಾರು ಮಡಿಕೊಂಡ್ವ ನಾವು ಅವಳ ದುಡ್ಡ ಎಲ್ಲ ಹೊಂಟೋಯ್ತು. ನಾವು ಕದಿ ಬೆಳ್ದಿತ್ತೇನೋ, ಕದ್ದಿಲ್ಲ ಅಂದ್ರೆ ಊರಲ್ಲಾರು ಇರವು, ನಿಮ್ದೇಗ ಅಲ್ಲೇ ಉಣ್ಕ ತಿನ್ಕ ಇರ್ಬೋದಿತ್ತು. ಅವಳು ಒಡವೆ ಕದ್ದಿದ್ಕೆ ನಮಗೆ ಪರಿಸ್ಥಿತಿ ಬಂತು. ಆ ದುಡ್ಡು ಆಗಲಿ ಅವಳ ದುಡ್ಡು 1 ರೂಪಾಯಿನೂ ನಾವು ತಿನ್ನಕ್ಕಾಗ್ಲಿಲ್ಲ. ಎಲ್ಲ ಹೆಂಗೆಂಗೋ ಎಲ್ಲೆಲ್ಲ ಹೊಂಟೋಯ್ತು ನೋಡಿದ್ರಾ? ಆ ದೇವರೇ ಕೋಪ ಮಾಡ್ಕೊಂಡು ಹಿಂಗೆ ಮಾಡಿರ್ಬೇಕೇನೋ.
ಹ್ಞೂ, ದೇವ್ರು ಮಾಡ್ತಾನೆ ದೇವ್ರು. ನೀನು ಮಾಡಿರೋ ಕೆಲಸಕ್ಕೆ ನೀನು ಮಾಡ್ದಾನೆ ದೇವ್ರು ಮಾಡಕ್ ಬರ್ತಾನೆ. ಬಾಯಿ ಮುಚ್ಕ ಕುತ್ಕೊ, ನನ್ಗೆ ಗೊತ್ತಿರೋ ಆಪ್ತಲ್ಲ, ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನನ್ನ ಕಷ್ಟ ನನಗೆ ಇಲ್ಲಿ. ದೇವ್ರಂತೆ ದೇವ್ರು. ನಾನು ಹೇಳಿದ ಮಾತು ಕೇಳಬೇಕಿತ್ತು. ನಾನು ಹೇಳ್ದಂಗೆ ಕೇಳಿದ್ರೆ ಹಿಂಗೆಲ್ಲ ಆಯ್ತಿತ್ತಾ? ನಿನ್ನ ಮಾತು ಕೇಳಿದ್ನಲ್ಲ ನಾನು, ಮರ್ಯಾದೆಯಿಂದ ಮನೇಲಿ ಮಡ್ಗು ಅಂದನೆಯ. ಏನು ಮಾಡಿ ಸಾಯೋದು?
ರೀ, ದುಡ್ಡು ಕದ್ಕೊ ಹೋಗೋನಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡೋದಾ?
ಓ ಸರಿ ಸರಿ, ಹೋಗಿ ಕೊಡೋಗು, ಕೊಟ್ಬಿಡು. ಆಗ ನೀನು ಅಲ್ಲೇ ಇರ್ಸ್ಕೊತಾರೆ. ಒಳ್ಳೆ ದಡ್ಡಿಗೆ ದಡ್ಡಿನೂ ಅಲ್ಲ, ಜಾಣಕ್ಕೆ ಜಾಣೇನೂ ಅಲ್ಲ ನೀನು. ಪೊಲೀಸ್ ತಕೋದಂತೆ ಪೊಲೀಸ್ ತಕ್ಕೆ. ರೋಜಾನು ಕಂಪ್ಲೇಂಟ್ ಕೊಟ್ಟಿರ್ತಾಳೆ, ನೀನಾಗ ನೀನೇ ಹೋಗ್ಬಿಡು ಪೊಲೀಸ್ ತಕ್ಕೆ, ಹಿಡ್ದು ಒಳಗೆ ಹಾಕ್ತಾರೆ. ಥೂ, ಯಾವ ಸೀಮೆ ಹೆಂಗ್ಸು ಅಂತ ಎತ್ಲು ನಿಮ್ಮ ಅವ್ವ ನಿನ್ನ. ಏನತ್ತಾಗೆ ಹೊಟ್ಟೆ ಉರಿಸ್ತಾಳೆ ನಮ್ಮನ್ನ. ತಿನ್ನಕೊಂಡಾಗ ಏನು ಮಾಡೋದು? ಒಂದೇ 1 ರೂಪಾಯಿ ಕೈಲಿ ಕಾಸಿಲ್ವಲ್ಲ. ಸಾಮಾನಾರು ತಕೊಂಡ್ವಾ, ಅದನ್ನೂ ತಗೊಳ್ಳಿಲ್ಲ. ತಗೊಳಕ್ಕೂ ಮುಂಚೆನೆಯ ಹಾಳು ಮಾಡ್ಬಿಟ್ಲು.
ನಾನಾಗ ನಾನೇ ಹಾಳು ಮಾಡ್ದ್ನಾ?
ಇನ್ನೇ ನಾನು ಹಾಳು ಮಾಡು ಅಂತ ಹೇಳಿದ್ನಾ?
ಇವನು ಯಾವನೋ ಬಂದ, ಸುಮ್ಮನೆ ಮಾತಾಡಿಸ್ತಿದ, ಅಕ್ಕ ಅಕ್ಕ ಅಂತಿದ್ದ. ನಾನು ತಮ್ಮ ಅನ್ಕ ಮಾತಾಡ್ತಿದ್ದೆ. ನೀವೆಷ್ಟು ಚೆನ್ನಾಗಿದ್ದೀರಿ, ನಿಮ್ಮ ಕಣ್ಣಲ್ಲಿ ಏನೋ ಧೂಳು ಬಿದ್ದದೆ ಒರ್ಸ್ಕೊಳ್ಳಿ ಅಂದ. ನಾನು ಒರ್ಸ್ಕೊಳ್ಳೋಷ್ಟೊಳಗೆ ಕಿತ್ಕೊ ಓಡ್ಬಿಟ್ಟ. ನಾನು ಒಟ್ಟಿಸ್ಕೊ ಓಡೋದೆ. ಅದು ಎಷ್ಟು ಫಾಸ್ಟಾಗಿ ಓಡಿದ್ನೋ ಎತ್ತಾಗ ಓಡಿದ್ನೋ ಒಂದು ಗೊತ್ತಾಗ್ಲಿಲ್ಲ. ಅಷ್ಟು ದೂರ ಎಲ್ಲ ಕೂಕಂಡ್ರು. ಆಮೇಲೆ ಯಾವ ಜನನೂ ಬರ್ಲಿಲ್ಲ.
ಬರ್ತಾರೆ ನಿನ್ನ ಮಕ ನೋಡಿ ಜನಗಳು. ಯಾವನೋ ನೀನು ಚೆನ್ನಾಗಿದಿ ಅನ್ಬಿಟ್ನಂತೆ. ಓ ಸರಿ ಮಂತೆ ಅಕ್ಕ, ನೀನು ಚೆನ್ನಾಗಿದ್ದಿ, ಭಾರಿ ಚೆನ್ನಾಗಿದ್ದಿ ಅಂದ ತಕ್ಷಣ ಆಕಾಶದಲ್ಲಿ ತೇಲ್ತಿದ್ದೇನೋ, ನೀನು ಚೆನ್ನಾಗಿ ಉಬ್ಬಿಸ್ಬಿಟ್ಟು ಕಿತ್ಕೊ ಓಡೋನೆ. ಸರಿ ಮಂತೆ, ಇನ್ನೇನು ಕಣಿ ಕೇಳಿ ಅಷ್ಟು ಈಸಿಯಾಗಿ ಕಿತ್ಕೋಗವನೆ ಅಂದರೆ ನೀನು ಎಷ್ಟು ಜ್ಞಾನಾಗಿರ್ಬೇಡ ನೋಡು. ಓ, ನೀನು ಚೆನ್ನಾಗಿದಿ ಅನ್ಬಿಟ್ನಂತೆ. ಇವಳು ಆಕಾಶದಲ್ಲಿ ತೇಲಾಡ್ಬಿಟ್ಲು. ಅವ್ನು ಬುದ್ಧಿವಂತ ಇದ್ದ ಅಡ್ಡಿತ ಕಿತ್ಕೊ ಓಡ್ದ. ಮಕ ನೋಡು ಮಕವನಿಂದ ಮೈಯೆಲ್ಲ ಉರಿತದ ನನಗೆ. ಹೇಳಿದ ಮಾತ ಒಂದಿನಾರು ಕೇಳಿದ್ಯಾ? ಹ್ಞೂ ಹ್ಞೂ, ಇನ್ಯಾವ ಥರ ಏನಾರು ಹೇಳು, ಮಾಡ್ತೀನಿ ನಿನಗೆ.
ಆಯ್ತು ಬಿಡಿ, ಇನ್ನೇನು ಮಾಡೋಕ್ಕಾಗದು? ಅದೇನು ನಮ್ಮ ದುಡ್ಡ ರೋಜಂತಾನೆ.
ಓಹೋ, ಅದಕ್ಕೆ ಸುಮ್ಮನದ? ರೋಜೊಂದಾಗ್ಬಿಟ್ರೆ ನಾವು ಊರು ಬಿಟ್ಟು ಬಂದ್ಬಿಟ್ಟಿಲ್ವ ಅದಕ್ಕೋಸ್ಕರನೇ. ಈಗ ಒಟ್ಟಕ್ಕೆ ಏನು ತಿನ್ನೋದು? 1 ರೂಪಾಯಿನೂ ಕಾಸಿಲ್ವಲ್ಲ.
ಅಪ್ಪ, ನನಗೂ ಹೊಟ್ಟೆ ಸಿತದೆ.
ನೋಡು, ಅವೇನು ಹೊಟ್ಟೆ ಸಿ ಅಂತದೆ, ಅದೇನು ಕೊಟ್ಟಿ ಕೊಡು.
ನನಗೂ ಹೊಟ್ಟೆ ಸಿತದೆ.
ಮಣ್ಣು ತಿನ್ನು, ಮಣ್ಣು ತಿನ್ನೋ ಕೆಲಸನೇ ಮಾಡ್ಕೊಂಡಿದ್ಯಲ್ಲ, ಏನಪ್ಪ ಮಾಡೋದೀಗ?
ಇನ್ನೇನು ಮಾಡೋದು? ಹಿಂಗೆ ಕೊರಗ್ತಾ ಕೂತ್ಕೊಂಡ್ರೆ ದುಡ್ಡು ಬಂದದ? ಪೊಲೀಸ್ ಕಂಪ್ಲೇಂಟ್ ಕೊಡೋದು ಬೇಡ ಅಂತೀರಿ.
ಗೌಡ್ರ ತವೆ ದುಡ್ಡು ಕೇಳೋದು ನಡೀರಿ.
ಓಹೋಹೋ, ಒಳ್ಳೆ ಐಡಿಯಾ ಕೊಟ್ಲು. ಅದು ನನಗೆ ಗೊತ್ತಿಲ್ವಾ? ನಾನು ಕೆಲಸ ಮಾಡ್ತೀನಿ, ಅದಕ್ಕೆ ಕೊಡ್ತಾರೆ. ನೀನು ಕೆಲಸ ಮಾಡಿಯಾ? ಹೇಳೋದೇನು ನೀನು ಮಾಡ್ನೇಬೇಕು. ನಿಮ್ಮ ಮಾತು ಕೇಳಿ ಕೇಳಿ ಎಲ್ಲಾನು ಕಳ್ಕೊಂಡಾಯ್ತು. ನೋಡಿ, ಇಬ್ರು ಹೋಗಿ ಗೌಡ್ರ ತಕ ಕಾಸಿಸ್ಕೊ ಬಂದ್ಬಿಟ್ಟು ಇಬ್ರು ಕೆಲಸ ಮಾಡಬೇಕು. ಅವೆಣ್ಣೆ ಇಸ್ಕೊಳಕ್ ಸೇರ್ಸ್ಬಿಟ್ಟು ಬರೋದು ಇವತ್ತು.
ಆಯ್ತು ಬಿಡಿ, ನಾನು ಕೆಲಸ ಮಾಡ್ತೀನಿ. ನಡೀರಿ, ಗೌಡ್ರ ತಾವು ದುಡ್ಡು ಕೇಳ್ಬಿಟ್ಟು ಇನ್ನ ಕುಣ್ಣಕರು ಸಾಮಾನ್ ತರದ. ಅನ್ಯಾಯವಾಗಿ ದುಡ್ಡು ಉಂಟಾಯ್ತು. ಆ ದುಡ್ಡಿದ್ರೆ ಎಷ್ಟೊಂದು ತಿನ್ಬೋದಿತ್ತು, ಚಿಕನ್ನು ಬಾಡು ಮೀನು ಅಂತ. ಅಯ್ಯೋ, ನೆನ್ಸ್ಕೊಂಡ್ರೆ ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ.
ಆಯ್ತದ ಆಯ್ತದ ಬಿಡು, ಎಲ್ಲ ಆದ್ಮೇಲೆ ಆಗದ್ ನಿನಗೆ. ಥೂ, ನೆನ್ಸ್ಕೊಂಡ್ರೆ ನನ್ಗೆ ಉಸ್ಸಿ ಕೋಪತ್ತಕ್ಕಿಲ್ಲ. ಮುಂದೆ 1 ರೂಪಾಯಿ ತಿನ್ನಿಲ್ವಲ್ಲ, ತಿಂದಂಗಲ್ಲ ಉಂಡಂಗಲ್ಲ, ಅಷ್ಟೆಲ್ಲ ಕದ್ದಿ ಊರ್ ಬಿಟ್ಟು ಬಂದ್ಬಿಟ್ಟು ಆ ದುಡ್ಡು ಅನ್ಭವಿಸ್ನಿಲ್ವಲ್ಲ. ಅದ್ಯಾವಂದೋ ಪಾಲ್ ಮಾಡಿದೆ. ನಡಿ ಈಗ, ಇಬ್ರು ಕೆಲಸ ಮಾಡ್ತೀವಿ ಅಂತ ದುಡ್ಡು ಇಸ್ಕೊಂಡು ಮನೆಗೆ ಸಾಮಾನ್ ತರದ. ಅಲ್ಲ ಗೌಡ್ರು ಫೋನ್ ಮಾಡಿ ಕರಿತಿದ್ರು, ಕೆಲಸ ಮಾಡಕ್ಕಿಲ್ವಾ ಅಂತ.
ನಡೀರಿ ಆಯ್ತು. ಬಂಗಾರಿನ ಹೊಟ್ಟೆಸಿ ಅಂತವಳ, ದುಡ್ಡು ಇಸ್ಕೊಂಡು ಏನಾರು ತಂದು ಮಾಡೋದ.
ಬಾ ಎದ್ದಿ.
ಬಂಗಾರಿ ಇಲ್ಲೇ ಇರು, ಅವ್ರ ಮನೆ ತಕ ಹೋಗ್ಬಿಟ್ಟು ದುಡ್ಡು ಇಸ್ಕೊಂಡು ಸಾಮಾನು ತಂದ್ಬಿಟ್ಟು ಅಡುಗೆ ಮಾಡ್ಕೊಡ್ತೀನಿ. ಅಮ್ಮ ಬೇಗ ಹೊಟ್ಟೆಸಿ. ಸರಿ ಸರಿ, ಬರ್ತೀನಿ ತಡಿ. ಇಲ್ಲೇ ಕೂತಿರಿ, ಎಲ್ಲೂ ಹೋಗ್ಬೇಡ. ಹ್ಞೂ ಸರಿ ಆಯ್ತು.
ಏನಪ್ಪ ಬೈರ, ಕೆಲಸ ಯಾವಾಗಿಂದ ಮಾಡಿ? ಲೇಟ್ ಮಾಡಬೇಡ್ದು ಕಣಪ್ಪ. ಬಂದು 2 ದಿನ ಆಯ್ತು. ನಾಳಿಕೆ ನಾಳಿಕೆ ಅಂತಿದ್ರೆ ಇವತ್ತೆಲ್ಲನೂ ತಂದ್ರಾ? ನಾಳೆನ್ ಮಾಡಿರಾ? ಗೌಡ್ರೆ ಅದು ಅದೇನು ಹೇಳಪ್ಪ? ಗೌಡ್ರೆ ಅದು ಒಸಿ ದುಡ್ಡು ಬೇಕಿತ್ತು. ಏನ ಇನ್ನೂ ಕೆಲಸನೇ ಶುರು ಮಾಡಿಲ್ಲ, ಆಲೆ ದುಡ್ಡು ಕೇಳ್ತಾ ಇದೆಯಲ್ಲಪ್ಪ. ಸರಿ ಬಿಡು ನೀನುವೆ. ಹಂಗಲ್ಲ ಗೌಡ್ರೆ, ಇನ್ನೂ ಮನೆಗೆ 1 ರೂಪಾಯಿ ಸಾಮಾನು ತಂದಿಲ್ಲ, 1 ರೂಪಾಯಿ ಕಾಸಿಲ್ಲ, ಮಾಮೂಲಿ ತಿನ್ನಕ್ ಉಣ್ಣಕ್ ಸಾಮಾನು ತರಕ್ಕೂ ಕಾಸಿಲ್ಲ. ಅದಕ್ಕೆ ನೀವು ಕೊಟ್ರೆ ಎಲ್ಲ ಸಾಮಾನು ಇವತ್ತು ತಂದ್ಬಿಟ್ಟು ನಾಳೆಯಿಂದ ಕೆಲಸ ಮಾಡ್ತೀನಿ ಗೌಡ್ರೆ. ಇನ್ನು ಮನೆಗೆ ಏನು ತಂದಿಲ್ವಾ ನೀನು? ಮತ್ತೆ ನಮ್ಮ ತಾವು ದುಡ್ಡದೇ ಎಲ್ಲ ತಕೊಬತ್ತೀನಿ ಅಂತ ಅಂದಲ್ಲಪ್ಪ ಅವತ್ತು ಬಂದ ದಿನ. ಅಯ್ಯೋ ಗೌಡ್ರೆ, ಅದು ಏನಾಯ್ತು ಅಂದ್ರೆ ಇವತ್ತು ಹೋಗಿದ್ದು 10,000 ದುಡ್ಡಿತ್ತು ಗೌಡ್ರೆ, ತಕೊಂಡು ಹೋಗಿದ್ದು ಏನೇನು ಬೇಕೆಲ್ಲ ಅಂತ ತಂದ್ಬಿಡೋದ ಅಂತ. ಯಾವನೋ ಕಳ್ಳ ಬ್ಯಾಗ್ನೇ ಕದ್ಕೊಂಡು ಓಡೋದ. ವಾ, ಆಮೇಲೇನು ನಾವು ಅವನ್ನ ಅಷ್ಟೊಂದು ಹುಡುಕ್ತು, ಎಲ್ಲೂ ಸಿಗ್ನಿಲ್ಲ, 1 ರೂಪಾಯಿ ಸಾಮಾನು ತಗೊಳ್ಳಿಲ್ಲ, ಹಂಗೆ ಬಂದ ಗೌಡ್ರೆ. ಅದಕ್ಕೆ ಇವತ್ತು ನಿಮ್ಗೆ ಕೇಳಕ್ಕೆ ಬಂದು ಅಡ್ವಾನ್ಸ್ ಅಂತ ಕೊಡಿ, ನಾನು ನನ್ನ ಹೆಂಡತಿ ಇಬ್ಬರು ಕೆಲಸ ಮಾಡ್ತೀವಿ. ಕಳೆದೋಯ್ತು ಅಂದ್ರೆ ಹೆಂಗಪ್ಪ, ನಿಮ್ಗೇನು ಜ್ಞಾನ ಬೇಡವಾ? 10,000 ದುಡ್ಡು ಅಂದ್ರೆ ಏನು ಕಮ್ಮಿ ಆಯ್ತಾ? ಹ್ಞೂ ಗೌಡ್ರೆ, ನಮ್ಗಂತೂ ಏನು ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಮನೆಗೆ ಬಂದ್ಬಿಟ್ಟು ಇವಾಗ 1 ರೂಪಾಯಿ ಕಾಸಿಲ್ಲ, ಅಷ್ಟೇ ದುಡ್ಡಿದ್ದಿತ್ತು, ಅದು ಹಾಳಾಯ್ತು. ಮನೆಗೆ ಏನು ಸಾಮಾನು ತಂದಿಲ್ಲ. ಅದಕ್ಕೆ ನಿಮ್ಮ ಕೆಲಸ ಮಾಡ್ತೀವಲ್ಲ, ಅಡ್ವಾನ್ಸು ಅಂತ ಕೊಡಿ, ಆಮೇಲೆ ಇಟ್ಕೊಳ್ಳೋರಿ. ಓ ಸರಿ ಸರಿ, ಏನೇನು ಬೇಕು ಸಾಮಾನು ಎಲ್ಲನೂ ಬರ್ಕೊಡಿ, ನಾನು ಒಯ್ತಾನೆ ಪೇಟೆಗೆ ತಂದ್ಕೊಟ್ಟನು. ನೀನು ಹೋಗಿ ಕೆಲಸ ಮಾಡು, ಅಷ್ಟೊಂದು ಕೆಲಸ ಬಿದ್ದ ನೀನು ಕೆಲಸ ಮಾಡೋಗು. ಅದೇನು ಬೇಕು ನಾನು ತಂದ್ಕೊಡ್ತೀನಿ, ಒಟ್ನಲ್ಲಿ ಬರ್ದು ಮಡಗ್ತೀನಿ, ನಿನ್ನ ಕೆಲಸ ದುಡ್ಡಲ್ಲಿ ಇಟ್ಕೊತೀನಿ. ನಾನು ನಿನಗೆ ದುಡ್ಡು ಕೊಟ್ಟು ನೀನು ಹೋಗಿ ತರೋದಕ್ಕೆ ಇವತ್ತು ದಿನನೂ ಮುಗ್ದೋಯ್ತದೆ. ಹಂಗು ನಾನು ಪೇಟೆಗೆ ಹೋಯ್ತಾವನಿ, ಅದೇನೇನು ಬೇಕು ಬರ್ದ್ಕೊಡು, ನಿನ್ನ ಮಗಳ ಕೈಲಿ ಬರ್ಸ್ಬಿಟ್ಟು ತಂದ್ಕೊಡು. ತಂದ್ಕೊಟ್ಟನು. ಆದ್ರೂ ಗೌಡ್ರೆ, ಕೈಲಿ 1 ರೂಪಾಯಿನೂ ಇಲ್ಲ ನಮ್ಮ ಖರ್ಚಿಗೆ. ಓ ಸರಿ ಸರಿ, ಕೈಗೆ 1,000 ರೂಪಾಯಿ ಕೊಡ್ತೀನಿ, ಆಮೇಲೆ ಅದೇನು ಬೇಕು ಸಾಮಾನು ತಂದ್ಕೊಡ್ತೀನಿ, ಹೋಗಿ ಬರ್ಸ್ಕೊಬಂದು ತಂದ್ಕೊಡು. ಗೌಡ್ರೆ, ಇವತ್ತಿಂದನೇ ಕೆಲಸ ಮಾಡಬೇಕಾ? ಓಹೋ ಸರಿ ಬಿಡಪ್ಪ, ನೀನುವೇ ಬೇಡ ಬಿಡು, ಇನ್ನೊಂದು ವಾರ ಬಿಟ್ಕ ಮಾಡುವೆ. ಹಿಂಗೆ ಮತ್ತೆ ಕರುಣೆ ತೋರಿದ್ರೆ ಬುತ್ತಿ ಕಟ್ಕೊ ಬಂದು ನಿಂತಿದ್ರಿ, ಕರುಣೆ ತೋರಿಸಿ ಗೌಡ್ರೆ, ನೀವು ಹೇಳ್ದಂಗೆ ಮಾಡ್ಕೊಯ್ತೀವಿ ಅಂತ. ಈಗಾಗಲೇ ಹಿಂಗಾಡ್ತಾ ಇದ್ದೀರಾ, ಕೈಲಿ 1 ರೂಪಾಯಿ ದುಡ್ಡಿಲ್ಲ, ಕೆಲಸ ಮಾಡೋಕ್ಕೂ ಆಯ್ಕಿಲ್ಲ ನಿಮಗೆ.
ಕರ್ಮ, ಎಲ್ಲೆಲ್ಲಿಂದ ಬರ್ತೀರೋ ನೋಡು ಬೈರ. ನಿನ್ಗೆ ಇವಾಗ ದುಡ್ಡು ಬೇಕು ಅಂದರೆ ಕೈಗೆ 1,000 ರೂಪಾಯಿ ಕೊಡ್ತೀನಿ ನಾನು. ಅದೇನೇನು ಬೇಕು ಸಾಮಾನು ತಂದು ಕೊಡ್ತೀನಿ. ನೀನು ಈಗಲೇ ಹೋಗಿ ಕೆಲಸ ಶುರು ಮಾಡ್ಕೊ. ಬೇರೆ ಮಾತೆಲ್ಲ ಬೇಡ. ನಾಳೆ ಏನು ಮಾಡ್ತೀನಿ, ನಾಡ್ದಿನ ಮಾಡ್ತೀನಿ, ಇವೆಲ್ಲ ನಂತ ನಡೀಕಿಲ್ಲ. ಕೆಲಸ ಆಗ್ಬೇಕು ಫಸ್ಟು. ಏನೋ ಓಲಿ ಪಾಪ ತಿನ್ನಕ್ಕೆ ಉಣ್ಣಕ್ಕಿಲ್ಲ ಅಂದ್ಬಿಟ್ಟು ಮುಂದಾಗಿ ದುಡ್ಡು ಕೊಡ್ತಾನೆ. ನಾನು ಯಾರಿಗೂ ಹಿಂಗೆ ಕೊಟ್ಟಿಲ್ಲ. ಏನೋ ಓಲಿ ಪಾಪ ಅಂತ ಕೊಡ್ತಾನೆ. ಇದಕ್ಕೂ ಮೀರಿ ನೀನು ಹಂಗೆ ಹಿಂಗೆ ಅಂದರೆ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ಕಣಪ್ಪ. ಆಯಿತು ಬಿಡಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ. ಸರಿ ಸರಿ, ಹಂಗಾದ್ರೆ ಈಗ ನಿನ್ನ ಕೈಲಿ 1,000 ರೂಪಾಯಿ ಕೊಡ್ತೀನಿ. ಅದೇನೇನು ಬೇಕು ಸಾಮಾನು ಚೀಟಿ ಬರ್ಸ್ಕೊ ಬಾ, ನಿಮ್ಮ ಹೆಣ್ ಕೈಲಿ ತಂದು ಕೊಡ್ತೀನಿ ನಾನು. ಈಗ ಮತ್ತೆ ಊಟ ತಿಂಡಿಗೆ ನಾಷ್ಟಕ್ಕೆ ಏನು ಮಾಡಿರಿ ಈಗ? ಗೊತ್ತಿಲ್ಲ ಗೌಡ್ರಿ ಏನು ಮಾಡಬೇಕು ಅಂತ. ಹ್ಞೂ ಸರಿ ಸರಿ, ಇದೊಂದು ಟೈಮ್ ನಾಷ್ಟವಾ ನಮ್ಮ ಮನೆಯೊಳಗೆ ಹೇಳ್ತೀನಿ, ತಂದು ಕೊಡ್ತಾಳೆ. ಇದೊಂದು ಟೈಮ್ ಉಣ್ಕೊಳ್ಳಿ, ಆಮೇಲೆ ನೀವೇ ಮಾಡ್ಕೊಳ್ಳಿರಿ, ತಂದು ಕೊಡ್ತೀನಿ. ಸರಿಯಾ? ಹ್ಞೂ ಸರಿ ಆಯಿತು. ಮನೆಯೊಳಗೆ ಹೇಳಿರ್ತೀನಿ, 1,000 ರೂಪಾಯಿ ಇಸ್ಕೋಗಲ್ಲಿ. ತಾಯಿ, ನೀನು ಇವತ್ತೇನು ಮಾಡೋದು ಬೇಡ, ಅದೇನು ಮನೆ ಭಂಗ ನೋಡು. ನಾಳೆಯಿಂದ ಇಬ್ಬರು ಮಾಡುರಿ. ಬೈರ, ನಿಂಗೆ ಇವತ್ತು ಕೆಲಸ ಅದೇ, ಬಾವಸಿ ತೋರಿಸ್ತೀನಿ. ಸರಿ ಗೌಡ್ರೆ ಆಯಿತು, ಹೋಗವ ತಾಯಿ. ಏನೇನು ಸಾಮಾನು ಮನೆಗೆ ಬೇಕು ನಿಮ್ಮ ಹುಡುಗಿ ಕೈಲಿ ಬರ್ಸ್ಕೊಬಂದು ಕೊಡು ಚೀಟಿಯ.
ಸರಿ ಗೌಡ್ರೆ, ಆಯಿತು.
ಬಪ್ಪ, ನೀನೊಸಿ ಕೆಲಸ ಹೇಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.